KR Pete ಪಟ್ಟಣದ ನ್ಯಾಯಾಲಯಗಳ ಸಂಕೀರ್ಣದ ಆವರಣದಲ್ಲಿರುವ ವಕೀಲರ ಭವನದಲ್ಲಿ ವಕೀಲರ ದಿನಾಚರಣೆ ಕಾರ್ಯಕ್ರಮ. ಯುವ ವಕೀಲರು ಕಾನೂನು ಪುಸ್ತಕಗಳನ್ನು ಚೆನ್ನಾಗಿ ಅಭ್ಯಾಸ ಮಾಡಿ ತಮ್ಮನ್ನೇ ನಂಬಿ ಬರುವ ಕಕ್ಷಿದಾರರಿಗೆ ಶೀಘ್ರವಾಗಿ ನ್ಯಾಯವನ್ನು ಒದಗಿಸಿಕೊಡುವ ಕೆಲಸವನ್ನ ಮಾಡಬೇಕು ಎಂದು KR Pete ಜೆಎಂಎಫ್ಸಿ ನ್ಯಾಯಾಲಯದ ನ್ಯಾಯಾಧೀಶರಾದ ಎಚ್ ಓಂಕಾರಮೂರ್ತಿ ಹೇಳಿದರು.
ಒಂದು ಕಾರ್ಯವನ್ನು ಯಾಕಂದ್ರೆ ಏನೋ ಕೇಸ್ ಬಂತು, ಬಂತು, ನನ್ನ ಕೆಲಸ ಮುಗೀತು ಅಲ್ಲ. ದೇಶ ಯಾವ ರೀತಿಯಲ್ಲಿ ನಡೀತಾ ಇದೆ, ಯಾವ ಆರ್ಥಿಕವಾಗಿ ಹೋಗ್ತಾ ಇದೆ, ನಮ್ಮ ಸಮಾಜದಲ್ಲಿ ಯಾವ ಕುಂದುಕೊರತೆಗಳಿದೆ, ಒಂದು ವೇಳೆ ದಾರಿ ಮಧ್ಯದಲ್ಲಿ ಎಲ್ಲ ನಮ್ಮ ದಿನಾಚರಣೆ ಕಾರ್ಯ ಒಂದು ನ್ಯಾಯಪೀಠವನ್ನು ಸಚಿವಾಲಯಕ್ಕೆ ಬರ್ತಕ್ಕಂಥ ಜವಾಬ್ದಾರಿ ವಕೀಲರ.
ನಾವು ಹಲವು ಮಹನೀಯರ ಜಯಂತಿ ಉತ್ಸವಗಳನ್ನು ಆಚರಿಸುವಂತೆ ವಕೀಲರ ದಿನಾಚರಣೆ ಕಾರ್ಯಕ್ರಮವನ್ನು ಕೂಡ ಅರ್ಥಪೂರ್ಣವಾಗಿ ಆಚರಿಸುತ್ತಿದ್ದೇವೆ. ವಕೀಲರ ಸಂಭ್ರಮದಲ್ಲಿ ನ್ಯಾಯಾಧೀಶರಾದ ನಾವು ಕೂಡ ಭಾಗವಹಿಸುವ ಮೂಲಕ ಸಂತೋಷದಿಂದ ಕಾರ್ಯಕ್ರಮ ನಡೆಸುತ್ತಿದ್ದೇವೆ.
ಹಾಗಾಗಿ ತಾವುಗಳು ತಮ್ಮ ಜವಾಬ್ದಾರಿಯನ್ನು ಮರಿಬಾರದು ಅಂತ ನಾನು ಈ ಒಂದು ಮೂಲಕ ತಮಗೆ ಹೇಳೋದಕ್ಕೆ.
ಇಂದಿನ ಕಾರ್ಯಕ್ರಮದಲ್ಲಿ ವಿವಿಧ ಸಾಂಸ್ಕೃತಿಕ ಸ್ಪರ್ಧೆಗಳು ಹಾಗೂ ಆಟೋಟಗಳಲ್ಲಿ ಭಾಗವಹಿಸಿ ವಿಜೇತರಾದ ವಕೀಲರಿಗೆ ಗೌರವ ಪುರಸ್ಕಾರಗಳು ಹಾಗೂ ಬಹುಮಾನಗಳನ್ನು ನೀಡಿ ಗೌರವಿಸಲಾಗುತ್ತಿದೆ.
ಅದೇ ರೀತಿ ಈ ವಕೀಲರದ್ದು ದಿನಾಚರಣೆಯ ದಿನ ನಾನು ಇಲ್ಲಿ ಬಂದ ಹೊಸದಾಗಿ ನನ್ನ ಸ್ನೇಹಿತರೊಬ್ಬರು
ಯುವ ವಕೀಲರು ಕಾನೂನು ಪುಸ್ತಕಗಳನ್ನ ಚೆನ್ನಾಗಿ ಅಭ್ಯಾಸ ಮಾಡಿ ಕೇಸಿನ ಆಳಕ್ಕೆ ಇಳಿದು ವಾದ ಮಂಡಿಸುವ ಮೂಲಕ ತಮ್ಮನ್ನೇ ನಂಬಿ ಬರುವ ಕಕ್ಷಿದಾರರಿಗೆ ಶೀಘ್ರವಾಗಿ ನ್ಯಾಯದಾನವನ್ನ ಒದಗಿಸಿಕೊಡಲು ಬದ್ಧರಾಗಿ ಕೆಲಸ ಮಾಡಬೇಕು.
ಈ ಕಡೆ ಎಲ್ಲ ಕೆಲಸ ಮಾಡ್ತಾರೆ, ಈಗ ಮಂಡ್ಯ ಡಿಸ್ಟ್ರಿಕ್ಟಿಗೆ ಬಂದಿದ್ದೀರಾ, ಇಲ್ಲಿ ವಕೀಲರ
ಕಕ್ಷಿದಾರರಿಗೆ ನ್ಯಾಯ ದೊರಕಿಸಿಕೊಡಲು ಬದ್ಧತೆಯಿಂದ ಕೆಲಸ ಮಾಡಿ ಹೆಸರು ಗಳಿಸಿದರೆ ಹಣ, ಕೀರ್ತಿ ಮತ್ತು ಅಂತಸ್ತು ನಿಮ್ಮನ್ನೇ ಹಿಂಬಾಲಿಸುತ್ತದೆ.
ವಕೀಲರ ಮನಗಡೆ ಸ್ವಲ್ಪ ರಫ್ ಅನ್ಸುತ್ತೆ, ನಿಮಗೇನು ಅನ್ಸುತ್ತೆ? ನಾನು ಸ್ವಲ್ಪ ಡಿಫ್ರೆನ್ಸ್ ಅನ್ಸುತ್ತೆ, ಯಾಕಂದ್ರೆ ಮೊದಲು
ಆದ್ದರಿಂದ ವಕೀಲರು ವೃತ್ತಿ ಗೌರವವನ್ನ ಎತ್ತಿ ಹಿಡಿಯುವ ದಿಕ್ಕಿನಲ್ಲಿ ಕೆಲಸ ಮಾಡಬೇಕು ಎಂದು ಕಿವಿ ಮಾತು ಹೇಳಿದರು.
ಮುಂದಿನಲ್ಲಿರ್ತಕ್ಕಂಥ ಮ್ಯಾಕ್ಸಿಮಮ್ ಹೆಚ್ಚು ಕಡಿಮೆ 100ಕ್ಕೆ 99 ಜನ ವಕೀಲರು ಕಾನೂನು ಅರಿವಿರ್ತಕ್ಕಂಥವ್ರು, ಕಾನೂನಿನಲ್ಲಿ ಒಂದು ಪಂಡಿತರಾಗಿರ್ತಕ್ಕಂಥವ್ರು ಇದ್ದರು. ಆ ಕಾರಣದಿಂದ ನವೆಂಬರ್ 26ರ ನಾವು ವಕೀಲರ ದಿನಾಚರಣೆ ಅಂತ ಮಾಡ್ತಾ ಇದ್ದೆವು. ನಂತರದ ದಿನಗಳಲ್ಲಿ ನವೆಂಬರ್ 26ರ ಒಂದು ಲಾ ಡೇ ಅಂತ, ಇದನ್ನು ಕಾನ್ಸ್ಟಿಟ್ಯೂಷನ್ ಡೇ ಅಂತ ಗೌರ್ಮೆಂಟ್ ಡಿಕ್ಲೇರ್ ಮಾಡಿದ್ರು. ಆ ನಂತರ ವಕೀಲರಿಗೆ ಒಂದು ದಿನ ಬೇಕಾಗಿತ್ತು. ಆಗ ಒಂದು ಸುಮ್ಮನೆ ಯಾವುದೋ ಒಂದು ದಿನ ಮಾಡೋಕ್ಕಾಗೋದಿಲ್ಲ ಅಂತ ನಮ್ಮ ದೇಶದ ಮೊದಲ ರಾಷ್ಟ್ರಪತಿಯಾದಂಥ ಬಾಬಾ ರಾಜೇಂದ್ರ ಪ್ರಸಾದ್ ಅವರು ಅವರ ಜನ್ಮ ದಿನಾಚರಣೆ ಅಂಗವಾಗಿ ಡಿಸೆಂಬರ್ 3ನೇ ತಾರೀಕಿನ ನಾವು ವಕೀಲರ ದಿನಾಚರಣೆ ಅಂತ ಆಚರಣೆ ಮಾಡ್ತಾ ಬಂದಿದ್ದೀವಿ. ಈ ವಕೀಲರ ದಿನಾಚರಣೆ ಬಾಬಾ ರಾಜೇಂದ್ರ ಪ್ರಸಾದ್ ರವರು ನಮ್ಮ ದೇಶದ ಮೊದಲನೇ ರಾಷ್ಟ್ರಪತಿಯಾಗಿದ್ದರು. ಅದೇ ರೀತಿ ಒಬ್ಬ ಖ್ಯಾತ ವಕೀಲರಾಗಿದ್ದರು ಮತ್ತು ಸ್ವಾತಂತ್ರ್ಯ ಹೋರಾಟಗಾರರಾಗಿದ್ದರು. ಹಾಗಾಗಿ ಒಂದು ಅರ್ಥಗರ್ಭಿತವಾಗಿ ನಾವು ಅವರ ಒಂದು ಜನ್ಮದಿನವನ್ನು ವಕೀಲರ ದಿನಾಚರಣೆಯಾಗಿ ಆಚರಣೆ ಮಾಡ್ತಾ ಇದ್ದೇವೆ. ಈ ಒಂದು ದಿನಾಚರಣೆ ದಿನ ಏನೋ ನಿಮ್ಮ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಎಂಜಾಯ್ ಮಾಡೋದ್ರಲ್ಲಿ ತಪ್ಪಿಲ್ಲ. ಆದರೆ ಅದ್ರ ಜೊತೆಲಿ ನಮ್ಮ ಸೊಸೈಟಿನಲ್ಲಿ ದೇಶದಲ್ಲಿ ವಕೀಲರ ಪಾತ್ರ ಬಹಳ.
ಜೆಎಂಎಫ್ಸಿ ಸಿವಿಲ್ ನ್ಯಾಯಾಲಯದ ಹಿರಿಯ ಶ್ರೇಣಿ ನ್ಯಾಯಾಧೀಶರಾದ ಸಮೀರ್ ಪಿ ನಂದ್ಯಾಲ್ ವಕೀಲರ ದಿನಾಚರಣೆ ಅಂಗವಾಗಿ ನಡೆದ ಆಟೋಟಗಳು ಹಾಗೂ ಸಾಂಸ್ಕೃತಿಕ ಸ್ಪರ್ಧೆಗಳಲ್ಲಿ ವಿಜೇತರಾದ ವಕೀಲರಿಗೆ ಬಹುಮಾನಗಳನ್ನು ವಿತರಿಸಿ ಶುಭ ಹಾರೈಸಿದರು. ಅಪರ ಸಿವಿಲ್ ನ್ಯಾಯಾಧೀಶರಾದ ಶಕುಂತಲಾ ಅರ್ಪಿತಾ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದರು. ವಕೀಲರ ಸಂಘದ ಅಧ್ಯಕ್ಷ ಎನ್ಆರ್ ರವಿಶಂಕರ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಹಿರಿಯ ವಕೀಲರಾದ BL Devaraju, SC Vijay Kumar, GR Anantharamaiah, H Ravi, Bandihole Ganesh, ML Suresh, Ganjigere Lokesh, Vaddarahalli Dhananjaya, ವಕೀಲರ ಸಂಘದ ಪ್ರಧಾನ ಕಾರ್ಯದರ್ಶಿ ಆರ್ಕೆ ರಾಜೇಗೌಡ ಸೇರಿದಂತೆ ನೂರಾರು ವಕೀಲರು, ವಿವಿಧ ಸಂಘ ಸಂಸ್ಥೆಗಳ ಪ್ರತಿನಿಧಿಗಳು ಹಾಗೂ ಸಾರ್ವಜನಿಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಭಾವನಾ ಟಿವಿಗಾಗಿ ಡಾಕ್ಟರ್ krnilakanta, Krishnarajpet, Mandya.